ಬಹುಶಃ ಈ ಮೈತ್ರಿ 23ರ ಮುಂಚೆ ನಾವು ಮಾಡ್ಕೊಂಡಿದ್ದಿದ್ರೆ 150 ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಗೆಲ್ತಾ ಇದ್ವಿ ನಾವು. ಈ ಬಾರಿ ನಾವು 28ಕ್ಕೆ 28 ಕೂಡ ಕರ್ನಾಟಕದಲ್ಲಿ ಗೆದ್ರೆ ಅದು ಆಶ್ಚರ್ಯ ಅಂತೂ ಇಲ್ಲ ಅಂತ. ಬಹಳ ಸಭೆಗಳನ್ನ ಮಾಡೋದ್ರಲ್ಲಿ ನನಗೆ ಆಸಕ್ತಿ ಇಲ್ಲ. ಎಷ್ಟು ಅವಶ್ಯಕತೆ ಇದ್ರೆ ಅಷ್ಟು ಬೈಠಕ್ಗಳನ್ನು ಮಾಡೋಣ, ಫೀಲ್ಡ್ ಅಲ್ಲಿ ಕೆಲಸ ಮಾಡೋಣ. ನಾನು ಯಾಕೆಂದ್ರೆ ಎರಡೂ ರಾಜಕೀಯ ಪಕ್ಷಗಳನ್ನು ನೋಡಿದ್ದೀನಿ. ಎಷ್ಟು ಅವಶ್ಯಕತೆ ಇದೆ ಅಷ್ಟು ನಾವು ಮೀಟಿಂಗ್ಸ್ ಅನ್ನ ಮಾಡಿ ಜನಸಾಮಾನ್ಯರ ಮನಸ್ಸನ್ನ ಗೆಲ್ಲುವಂತ ಕೆಲಸ ಮಾಡೋಣ. ಪ್ರತಿಯೊಬ್ಬರ ಮನೆಗೆ ನಾವು ಭೇಟಿಯನ್ನು ಕೊಡುವಂತ ಕೆಲಸ ಮಾಡೋಣ. ಚುನಾವಣೆಯಲ್ಲಿ ಯಾಕೆ ಕೆಲವು ಮತಗಳಿಂದ ನಾವು ಸೋಲ್ಬೇಕಾಯ್ತು, ಈ ರಾಜ್ಯದಲ್ಲಿ ಸೋಲ್ಬೇಕಾಯ್ತು, ಇದನ್ನೆಲ್ಲ ಕೂಡ ನಾನು ಇವತ್ತು ಹೇಳಲಿಕ್ಕೆ ಹೋಗಲ್ಲ. ಆದ್ರೆ 23ರಲ್ಲಿ 100ಕ್ಕೆ 100 ಗೆಲ್ಲುವಂತ ಅವಕಾಶ ಇದ್ದು ಕೂಡ ಇವತ್ತು ಕೈ ಚೆಲ್ಕೊಂಡಿರುವಂತಹ ಜವಾಬ್ದಾರಿ ಅದು ನಮ್ಮದೇ, ನಮ್ಮ ಪಕ್ಷದ್ದೇ, ನಮ್ಮ ಸರ್ಕಾರದ್ದೇ ಅಂತೇಳಿ ನಾನು ಒಪ್ಕೊಳ್ಬೇಕಾಗ್ತದೆ. ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. 23ರಲ್ಲಿ ನಮ್ಮ ತಂತ್ರಗಾರಿಕೆ ಫೇಲ್ ಆಗಿದೆ. ಆ ತಂತ್ರಗಾರಿಕೆ ಈ ಬಾರಿ ಫೇಲ್ ಆಗಬಾರ್ದು. ಮೊದಲು ತಂತ್ರಗಾರಿಕೆ ಇರಬೇಕಾಗ್ತದೆ ಒಂದು ಚುನಾವಣೆ ಹೇಗೆ ಗೆಲ್ಲಬೇಕು ಅಂತೇಳಿ. ಅದನ್ನ ಬಹುಶಃ ನಮ್ಮ ವರಿಷ್ಠರು 23ರ ಫಲಿತಾಂಶ ಆದ್ಮೇಲೆ ತಿಳ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು JDS ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಅಂತ ಕೂಡ ನಾನು ತಿಳ್ಕೊಂಡಿದ್ದೀನಿ. ಬಹುಶಃ ಈ ಮೈತ್ರಿ 23ರ ಮುಂಚೆ ನಾವು ಮಾಡ್ಕೊಂಡಿದ್ದಿದ್ರೆ 150 ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಗೆಲ್ತಾ ಇದ್ವಿ ನಾವು. ಇದನ್ನೇ ನಾನು ಹೇಳೋದು, ತಂತ್ರಗಾರಿಕೆ ಸರಿಯಾದ ಸಂದರ್ಭಕ್ಕೆ ಮಾಡಬೇಕಾಗ್ತದೆ. ಸಮಯ ಮೀರೋದ್ಮೇಲೆ ರಾಜಕಾರಣದಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ನಮ್ಮ ಪಕ್ಷದಲ್ಲಿ ಒಬ್ಬ ಯುವ, ಒಬ್ಬ ಪ್ರತಿಭಾವಂತ, ಒಬ್ಬ ಸಜ್ಜನ ಸರಳ ವ್ಯಕ್ತಿ, ನಮ್ಮ ನಾಯಕರು ಯಡಿಯೂರಪ್ಪನವರ ಮಗ ಈ ಪಕ್ಷದ ರಾಜ್ಯಾಧ್ಯಕ್ಷರು ಆಗಿದ್ದಾರೆ. ಒಂದು ಹೊಸ ಹುರುಪನ್ನು ಮೂಡಿಸಿದ್ದಾರೆ. ಯುವಕರಿಗೆಲ್ಲ ಕೂಡ ಇಡೀ ರಾಜ್ಯದಲ್ಲಿ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಒಂದು ತಂಡವನ್ನು ಕಟ್ಕೊಂಡಿದ್ದಾರೆ. ಅದರಲ್ಲಿ ನಂದೀಶ್ ರೆಡ್ಡಿ ಅವರು ಕೂಡ ಈ ಭಾಗದ ಉಸ್ತುವಾರಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಜವಾಬ್ದಾರಿ ಉಸ್ತುವಾರಿ ಅಲ್ಲ.
ಅದೇ ಉಸ್ತುವಾರಿ ಜವಾಬ್ದಾರಿ ಎಲ್ಲವೂ ಒಂದೇ ಕನ್ನಡದಲ್ಲಿ. ಹಾಗಾಗಿ ಅವರು ಕೂಡ ಅನೇಕ ವರ್ಷಗಳಿಂದ ನಮ್ಮ ಒಳ್ಳೆಯ ವೈಯಕ್ತಿಕ ಸಂಬಂಧ ಇದೆ. ಇವತ್ತು ಈ ಭಾಗಗಳಲ್ಲಿ ಎರಡೂ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸುವಂಥದ್ದು ಬಹಳ ಮುಖ್ಯ ಆಗ್ತದೆ. ಎಲ್ಲ ಜಾತಿಗಳ ಎಲ್ಲ ಮುಖಂಡರ ಒಂದು ಅಭಿಪ್ರಾಯ, ಜನಸಾಮಾನ್ಯರ ಅಭಿಪ್ರಾಯಗಳು ಇವನ್ನೆಲ್ಲ ಕೂಡ ಪಡ್ಕೊಂಡು ಯಾವುದೇ ರಾಗ ದ್ವೇಷವನ್ನ ಅನ್ವಯಿಸದೆ ಇವತ್ತು ಈ ಪಕ್ಷದಲ್ಲಿ ಸೂಕ್ತ ಅಭ್ಯರ್ಥಿಗಳನ್ನ ಕೊಟ್ಟರೆ ಎರಡು ಕ್ಷೇತ್ರಗಳಲ್ಲಿ 100ಕ್ಕೆ 100 ನಾವು ಗೆದ್ದೇವೆ. ಮತ್ತು 28 ಕ್ಷೇತ್ರಗಳಲ್ಲಿ ನಿಮ್ಗೆ ಗೊತ್ತಿರಲಿ, ಈ ಬಾರಿ ನಾವು 28ಕ್ಕೆ 28 ಕೂಡ ಕರ್ನಾಟಕದಲ್ಲಿ ಗೆದ್ರೆ ಅದು ಆಶ್ಚರ್ಯ ಅಂತೂ ಇಲ್ಲ ಅಂತ ಹೇಳೋ ಮಾತನ್ನು ಹೇಳ್ತಾ ಇದ್ದಾರೆ. ಅಷ್ಟು ಒಳ್ಳೆಯ ಪೂರಕ ವಾತಾವರಣ ನಿರ್ಮಾಣ ಆಗಿದೆ. ಕೇವಲ ರಾಮ ಮಂದಿರದಿಂದ ಅಲ್ಲ, ಇವತ್ತು ನರೇಂದ್ರ ಮೋದಿಯವರ ಮೇಲೆ ಇರುವಂತಹ ಗ್ಯಾರಂಟಿ ಜನಸಾಮಾನ್ಯರ ಮೇಲೆ ಇವತ್ತು ಅರ್ಥ ಆಗಿದೆ.